ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ. ಭಾರತ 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 ಎನ್ನಲು ಜೀವನ ಸಾರ್ಥಕ.
ಎಲ್ಲರಿಗೂ ನಮಸ್ಕಾರ. ಈ ಬಾರಿ ನಾವು ಕಾರ್ಗಿಲ್ ಯುದ್ಧ ಗೆದ್ದು 25 ವರ್ಷ ಆಯಿತು. 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೆದದ್ದಾದರೂ ಏಕೆ? ಅವತ್ತು ನಮ್ಮ ಸೈನಿಕರು ಎದುರಿಸಿದ ಕಷ್ಟಗಳ್ಯಾವುವು? ಆ ಕಷ್ಟಗಳನ್ನೆಲ್ಲ ಹಿಮ್ಮೆಟ್ಟಿ ನಾವು ಗೆದ್ದ ಬಗೆ ಹೇಗೆ? ಈ ರೋಚಕ ಇತಿಹಾಸವನ್ನು ಒಮ್ಮೆ ಮೆಲುಕು ಹಾಕೋಣ. ನಮ್ಮ ನಾಡು ಭಾರತ ಅತ್ಯಂತ ಪ್ರಾಚೀನ ಸಂಸ್ಕೃತಿ, ಅತಿ ದೀರ್ಘಕಾಲದ ಇತಿಹಾಸ ಪರಂಪರೆ ಹೊಂದಿರುವಂತಹ ರಾಷ್ಟ್ರ. ಒಂದು ಕಾಲದಲ್ಲಿ ಚಿನ್ನದ ಹಕ್ಕಿ ಅಂತ ಕರಿತಿದ್ರು. ಜಗದ ಜನರಿಗೆ ಜ್ಞಾನದ ಬೆಳಕನ್ನು ನೀಡಿರುವ ಗುರು ಭಾರತ.
ಹೇಳು ನೀನು ಹೆಮ್ಮೆಯಿಂದ ಸಾರುತ್ತಾ, ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ.
ಆದರೆ ನಂತರ ನಡೆದ ನಿರಂತರ ಆಕ್ರಮಣಗಳಿಂದಾಗಿ ಮತಾಂತರ ಹೆಚ್ಚಾಗಿ ಅದು ಸ್ವಾತಂತ್ರ್ಯದ ಕಾಲಘಟ್ಟದಲ್ಲಿ ದೇಶ ವಿಭಜನೆಯಾಗುವ ಮೂಲಕ ರಾಷ್ಟ್ರಾಂತರವಾಗಿ ಮಾರ್ಪಟ್ಟಿತು. ಹಸುಗೂಸಾಗಿದ್ದಾಗಲೇ ಪಾಕಿಸ್ತಾನ ನಮ್ಮ ಮೇಲೆ ಯುದ್ಧಕ್ಕೆ ಬಂತು. ಇನ್ನು ಈಗ ಅದು ಸುಮ್ಮನೆ ಇರುತ್ತೆ ಅಂತ ನಾವು ಭಾವಿಸಿದರೆ ಅದು ನಮ್ಮ ಮೂರ್ಖತನವೇ ಸರಿ. ಸ್ವಾತಂತ್ರ್ಯ ಬಂದಾಗ ಕಾಶ್ಮೀರದ ರಾಜ ಭಾರತಕ್ಕೂ ಸೇರದೆ ಪಾಕಿಸ್ತಾನಕ್ಕೂ ಸೇರದೆ ಸ್ವತಂತ್ರವಾಗಿರಬೇಕೆಂದು ಹಂಬಲಿಸಿದ. ಆದರೆ ತಮ್ಮ ಮೇಲೆ ಆಕ್ರಮಣ ಮಾಡಲು ಬಂದ ಪಾಕಿ ಸೈನ್ಯವನ್ನು ಕಂಡು ಹೆದರಿ ಭಾರತದೊಂದಿಗೆ ವಿಲೀನವಾಗಲು ಒಪ್ಪಿದ. ಈ ಕಾರಣಕ್ಕಾಗಿಯೇ ಭಾರತದ ಸೈನ್ಯ ಕಾಶ್ಮೀರದಲ್ಲಿ ಬಂದಿಳಿತು. ಪಾಕ್ ಸೇನೆ ಕಾಶ್ಮೀರದ ಹಲವು ಭಾಗಗಳ ಮೇಲೆ ಆಕ್ರಮಣ ಮಾಡಿತು. ಕಾರ್ಗಿಲ್ನಲ್ಲಿ ಯುದ್ಧ ನಡೆದದ್ದು ಅದೇ ಮೊದಲು. ಆದರೆ ಭಾರತೀಯ ಸೇನೆ ವೀರಾವೇಶದಿಂದ ಹೋರಾಡಿದ ಪರಿಣಾಮ ಇವತ್ತಿಗೂ ಕಾಶ್ಮೀರ ಭಾರತದೊಂದಿಗೆ ಇದೆ. ಯುದ್ಧ ನಿಲ್ಲಿಸಲು ನಾವೇ ವಿಶ್ವಸಂಸ್ಥೆಯನ್ನು ಬೇಡಿದ ಪರಿಣಾಮ ಯುದ್ಧ ಏನೋ ನಿಲ್ತು. ಆದರೆ ಕಾಶ್ಮೀರದ ಒಂದು ಭಾಗ ಪಾಕ್ ಆಕ್ರಮಿತ ಕಾಶ್ಮೀರವಾಗಿ ಇವತ್ತಿಗೂ ಭಾರತದಿಂದ ದೂರನೇ ಇದೆ. ನಂತರ 1962ರಲ್ಲಿ ಹಿಂದಿ ಚೀನಿ ಭಾಯಿ ಭಾಯಿ ಎಂದು ಮೈಮರೆತಿದ್ದ ನಮ್ಮ ಮೇಲೆ ಚೀನಾ ಆಕ್ರಮಣವೆಸಗಿತು. ನಮಗೆ ಹೀನಾಯ ಸೋಲುಂಟಾಯಿತು. ಈ ಸೋಲಿನ ಲಾಭ ಪಡೆಯಲು ಯತ್ನಿಸಿ ಪಾಕಿಸ್ತಾನ 1965ರಲ್ಲಿ ಮತ್ತೆ ನಮ್ಮ ಮೇಲೆ ಯುದ್ಧ ಸಾರಿತು. ಭಾರತ ದಿಟ್ಟ ಪ್ರತ್ಯುತ್ತರ ನೀಡಿತು. ಈ ಯುದ್ಧ ವಾರ್ ಆಫ್ ಟ್ಯಾಂಕ್ಸ್ ಎಂದೇ ಪ್ರಸಿದ್ಧವಾಗಿದೆ.
ಭಾರತೀಯ ಸೈನಿಕರು ಪಾಕಿಸ್ತಾನದ ಬಳಿ ಇದ್ದ ಅತ್ಯಾಧುನಿಕ ಪೆಟನ್ ಟ್ಯಾಂಕ್ಗಳನ್ನು ಹೊಡೆದುರುಳಿಸಿದ ಕಥೆಯೇ ಬಹುರೋಚಕ. ಆದರೆ ಈ ಬಾರಿಯೂ ಗೆದ್ದಿದ್ದನ್ನೆಲ್ಲ ಬಿಟ್ಟುಕೊಟ್ಟು ಕದನ ವಿರಾಮ ಘೋಷಿಸಿ ಹಿಂತಿರುಗಿದೆವು. ಕದನ ವಿರಾಮಕ್ಕೆ ಸಹಿ ಹಾಕಲು ತಾಷ್ಕೆಂಟ್ಗೆ ತೆರಳಿದ ಶಾಸ್ತ್ರೀಜಿ ವಾಪಸ್ ಭಾರತಕ್ಕೆ ಮರಳಲಿಲ್ಲ. 1971ರಲ್ಲಿ ಪೂರ್ವ ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದ ಗಲಭೆಗಳನ್ನು ಹತ್ತಿಕ್ಕಲು ಮತ್ತೊಮ್ಮೆ ಪಾಕಿಸ್ತಾನದೊಂದಿಗೆ ಯುದ್ಧಕ್ಕೆ ಹೋದೆವು. ಹೀಗೆ ಪಾಕಿಸ್ತಾನವನ್ನು ಇಬ್ಬಾಗ ಮಾಡಿ ಬಾಂಗ್ಲಾದೇಶದ ಉದಯಕ್ಕೂ ಕಾರಣರಾದೆವು. ಆದರೆ ಮತ್ತೊಮ್ಮೆ ಪಾಕಿಸ್ತಾನದಿಂದ ಪಾಕ್ ಆಕ್ರಮಿತ ಕಾಶ್ಮೀರವನ್ನೂ ವಾಪಸ್ ಪಡೆಯದೆ ಎಲ್ಲ 93,000 ಸೈನಿಕರನ್ನೂ ವಾಪಸ್ ಕಳುಹಿಸಿಕೊಟ್ಟೆವು. ಈಗ ಪಾಕಿಸ್ತಾನಕ್ಕೆ ಅರಿವಾಗಿತ್ತು, ಭಾರತದೊಂದಿಗೆ ನೇರ ಯುದ್ಧದ ಮೂಲಕ ಗೆಲ್ಲಲು ಸಾಧ್ಯ ಇಲ್ಲ. ಹೀಗಾಗಿ ಅದು ಛದ್ಮ ಯುದ್ಧದ ಮೊರೆ ಹೋಯಿತು. ಛದ್ಮ ಯುದ್ಧ ಅಂದರೆ ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದ, ಮೂಲಭೂತವಾದವನ್ನು ಕಿಡಿಯಬ್ಬಿಸಿ ಭಾರತದೆಲ್ಲೆಡೆ ಬಾಂಬ್ ಸ್ಫೋಟಗಳಂತಹ ಕುಕೃತ್ಯಗಳನ್ನೆಸಗಿತು. ಪಾಕಿಸ್ತಾನದ ಈ ಕಿರಿಕಿರಿಗೆ 1998ರಲ್ಲಿ ಪೋಖ್ರಾನ್ನಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡುವ ಮೂಲಕ ಭಾರತ ದಿಟ್ಟ ಉತ್ತರ ನೀಡಿತು. ಅದಾದ ಕೆಲವೇ ತಿಂಗಳುಗಳಲ್ಲಿ ಚೀನಾದ ಸಹಾಯದೊಂದಿಗೆ ಪಾಕಿಸ್ತಾನವೂ ನ್ಯೂಕ್ಲಿಯರ್ ಟೆಸ್ಟ್ ಮಾಡಿತು. ಈಗ ನಾವಿಬ್ಬರೂ ನ್ಯೂಕ್ಲಿಯರ್ ಪವರ್ಡ್ ಕಂಟ್ರೀಸ್. ಆದ್ದರಿಂದ ನಮ್ಮಲ್ಲಿ ಶಾಂತಿ ಮೂಡಬೇಕು, ಮತ್ತೊಮ್ಮೆ ಯುದ್ಧ ನಡೆಯಬಾರದು ಎಂದು ಭಾರತ ಪಾಕಿಸ್ತಾನದ ಬಾಂಧವ್ಯ ಗಟ್ಟಿ ಮಾಡಲು ಲಾಹೋರ್ ಘೋಷಣೆ ಹೊರಡಿಸಿ ಪಾಕಿಸ್ತಾನಕ್ಕೆ ಬಸ್ಸು, ರೈಲು ಎಲ್ಲ ಬಿಟ್ಟೆವು. ಆದರೆ ಪಾಕಿಸ್ತಾನ ತನ್ನ ದುರ್ಬುದ್ಧಿಯನ್ನು ಬಿಡಲಿಲ್ಲ. ಜನರಲ್ ಪರ್ವೇಜ್ ಮುಷರಫ್ ಪಿತೂರಿ ನಡೆಸಿ ಆಪರೇಷನ್ ಬದ್ರ್ ಪ್ಲಾನ್ ಮಾಡಿದ. ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಜೆಂಟಲ್ಮನ್ ಒಪ್ಪಂದ ಅಂತ ಇದೆ. ಕಾಶ್ಮೀರದ ಎತ್ತರದ ಭೂಪ್ರದೇಶಗಳಲ್ಲಿ ಚಳಿಗಾಲದಲ್ಲಿ ವಾಸಿಸಲು ಕಷ್ಟ ಆಗಿರೋದ್ರಿಂದ ಎರಡೂ ದೇಶಗಳು ತಮ್ಮ ತಮ್ಮ ಸೈನಿಕರನ್ನ ವಾಪಸ್ ಕರೆಸ್ಕೊಳ್ಳೋ ಒಪ್ಪಂದ ಇದು. ಆದರೆ 1999ರ ಚಳಿಗಾಲ, ಆ ಸಮಯದಲ್ಲಿ ಪಾಕಿಸ್ತಾನ ಈ ಜೆಂಟಲ್ಮನ್ ಒಪ್ಪಂದವನ್ನು ಮುರಿದು ಪಾಕಿ ಸೈನಿಕರು ಪಾಕಿಸ್ತಾನವನ್ನು ದಾಟಿ LOCಯನ್ನು ದಾಟಿ ಭಾರತದ ಎತ್ತರದ ಪ್ರದೇಶಗಳ ಮೇಲೆ ಬಂದು ಕುಳಿತರು. ಭಾರತಕ್ಕೆ ಇದರ ಅರಿವೇ ಇರಲಿಲ್ಲ. ಪರ್ವತಗಳ ಮೇಲೆ ಮನುಷ್ಯ ಸಂಚಾರವನ್ನು ಕಂಡು ಅಲ್ಲಿನ ಕುರಿಗಾಹಿಯೊಬ್ಬ ಭಾರತೀಯ ಸೇನೆಗೆ ವಿಷಯ ಮುಟ್ಟಿಸ್ತಾನೆ. ಅಲ್ಲಿ ಯಾರೋ ಬಂದ ಹಾಗಿದೆ, ಸ್ವಲ್ಪ ನೋಡಿ ಅಂತ. ಅಲ್ಲಿ ಯಾರಿದ್ದಾರೆ ಅಂತ ನೋಡಲು ಒಂದು ತಂಡವನ್ನು ಭಾರತೀಯ ಸೇನೆ ಕಳಿಸ್ಕೊಡುತ್ತೆ. ಆ ತಂಡದ ಮುಖ್ಯಸ್ಥರಾಗಿ ಕ್ಯಾಪ್ಟನ್ ಸೌರಭ್ ಖಾಲಿಯಾಗಿರ್ತಾರೆ. ಆದರೆ ಅವರೆಲ್ಲರನ್ನು ಸೆರೆ ಹಿಡಿದ ಪಾಕಿಸ್ತಾನ ಸೇನೆ ಚಿತ್ರಹಿಂಸೆ ನೀಡಿ ಅವ್ರನ್ನೆಲ್ಲ ಸಾಯಿಸಿ ಸೌರಭ್ ಕಾಲಿಯಾರ ದೇಹವನ್ನು ತುಂಡರಿಸಿ ನಮಗೆ ವಾಪಸ್ ನೀಡಿತು. ಹೀಗೆ ಕ್ಯಾಪ್ಟನ್ ಸೌರಭ್ ಕಾಲಿಯಾ ಕಾರ್ಗಿಲ್ ಯುದ್ಧದ ಮೊದಲ ಬಲಿಯಾದರು. ಆದರೆ ಪಾಕಿಸ್ತಾನ ಅಲ್ಲಿ ಬಂದಿರೋದೆಲ್ಲ ಭಯೋತ್ಪಾದಕರು, ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಎಂದಿತು. ಆದರೆ ಕಾಲಕ್ರಮದಲ್ಲಿ ಅಲ್ಲಿರೋರು ಭಯೋತ್ಪಾದಕರಲ್ಲ, ಪಾಕ್ ಸೈನ್ಯವೇ ಅಂತ ತಿಳಿದ ಮೇಲೆ ನಾವು ಆಪರೇಷನ್ ವಿಜಯ್ ಪ್ರಾರಂಭ ಮಾಡಿದೆವು. ಪಾಕ್ ಸೈನಿಕರು ಎತ್ತರದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡಿದ್ದರಿಂದ ಭಾರತೀಯ ಸೈನಿಕರಿಗೆ ಈ ಯುದ್ಧ ಬಹಳ ಕಠಿಣವಾದದ್ದಾಗಿತ್ತು. ನಿಧಾನವಾಗಿ ಜಾಗತಿಕ ಸಂಚಲನ ಶುರುವಾಯಿತು. ಭಾರತಕ್ಕಿದ್ದಂಥ ಬಹುದೊಡ್ಡ ಸವಾಲು ಅಂತಂದರೆ ಈ ಕುಕೃತ್ಯದಲ್ಲಿ ಪಾಕಿಸ್ತಾನದ ಕೈವಾಡ ಇದೆ ಅಂತ ಜಗತ್ತಿನ ಮುಂದೆ ಸಾಬೀತುಪಡಿಸಬೇಕಾಗಿತ್ತು. ಈ ಕೆಲಸದಲ್ಲಿ ರಾ ನಮಗೆ ಸಹಾಯ ಮಾಡಿತು. ಜನರಲ್ ಪರ್ವೇಜ್ ಮುಷಾರಫ್ ಚೀನಾದಿಂದ ಪಾಕ್ ಸೈನಿಕ ಅಧಿಕಾರಿಯೊಬ್ಬನಿಗೆ ಮಾಡಿದ ಕರೆಯನ್ನ ರಾ ಇಂಟರ್ಸೆಪ್ಟ್ ಮಾಡ್ತು. ಜಗತ್ತಿನ ಮುಂದೆ ಪ್ರೆಸ್ ಮೀಟ್ ಮಾಡಿ ತೋರಿಸ್ತು, ನೋಡಿ, ಪಾಕಿಸ್ತಾನದ ಜನರಲ್ ಈ ಯುದ್ಧದ ಬಗ್ಗೆ ಸಂಪೂರ್ಣ ಮಾಹಿತಿ ತಗೊಳ್ತಾ ಇದ್ದಾನೆ, ಹಾಗಾಗಿ ಈ ಕುಕೃತ್ಯದ ಹಿಂದೆ ಪಾಕ್ ಸೈನ್ಯವೇ ನಿಂತಿರೋದು, ಕೇವಲ ಭಯೋತ್ಪಾದಕರಲ್ಲ ಅಂತ. ಹೀಗೆ ಪಾಕಿಸ್ತಾನ ಜಗತ್ತಿನ ಮುಂದೆ ಬೆತ್ತಲೆಯಾಯಿತು. ಈಗ ನಾವು ಯುದ್ಧ ಮಾಡಲು ಶುರು ಮಾಡಿದೆವು. ಈ ಯುದ್ಧದ ಶೈಲಿ ಹೇಗಿತ್ತು ಅಂದರೆ, ಎತ್ತರದ ಪ್ರದೇಶದಲ್ಲಿ ಪಾಕ್ ಸೈನಿಕರಿರ್ತಾರೆ, ಕೆಳಗಿನಿಂದ ನಾವು ಬೋಫೋರ್ಸ್ ಗನ್ಗಳ ಮೂಲಕ ನಿರಂತರ ದಾಳಿ ಮಾಡ್ತಿರ್ತೀವಿ. ಆ ದಾಳಿಯಿಂದ ಪಾಕ್ ಸೈನಿಕರು ತಮ್ಮ ತಮ್ಮ ಬಂಕರ್ನ ಬಿಟ್ಟು ಹೊರಬರಲು ಹೆದರ್ತಿರ್ತಾರೆ. ಈ ಸಮಯದಲ್ಲಿ ಭಾರತದ ಸೈನಿಕರು ನಿಧಾನವಾಗಿ ಪರ್ವತ ಏರ್ತಾ ಏರ್ತಾ ಒಂದು ಹೈಟ್ ರೀಚ್ ಆದ ನಂತರ ಭಾರತೀಯ ಸೇನೆಗೆ ಕರೆ ಕೊಡ್ತಾರೆ. ಆಗ ಅವರು ಬೋಫೋರ್ಸ್ ಗನ್ಗಳನ್ನು ನಿಲ್ಲಿಸ್ತಾರೆ. ಈಗ ಪಾಕ್ ಸೈನಿಕರು ಹೊರಬರ್ತಾರೆ, ಭಾರತೀಯ ಸೈನಿಕರು ಹತ್ತಿ ಪರ್ವತದ ಮೇಲೆ ಹೋಗಿ ಯುದ್ಧ ಮಾಡ್ತಾರೆ. ನಮಗಿದ್ದಂತಹ ಮೊದಲ ಸವಾಲು ತೊಲಲಿಂಗ್ ಬೆಟ್ಟವನ್ನು ವಶಪಡಿಸ್ಕೊಳ್ಳೋದು. ಈ ಬೆಟ್ಟ ಯಾಕೆ ಪ್ರಮುಖವಾಗಿತ್ತಂದರೆ ಅದು ನ್ಯಾಷನಲ್ ಹೈವೇಯಿಂದ ಕೇವಲ 200-300 ಮೀಟರ್ ದೂರದಲ್ಲಿತ್ತಷ್ಟೆ. ಆ ಬೆಟ್ಟದ ಮೇಲೆ ಕುಳಿತುಕೊಂಡು ಯಾರು ನ್ಯಾಷನಲ್ ಹೈವೇನ ಕಂಟ್ರೋಲ್ ಮಾಡ್ತಾರೋ ಅವರು ಲಡಾಖ್ನ ಭಾರತದಿಂದ ಸಪ್ರೇಟ್ ಮಾಡ್ಬೋದಾಗಿತ್ತು. ತೊಲಲಿಂಗ್ನ ಪಕ್ಕದಲ್ಲಿದ್ದ ಪಾಯಿಂಟ್ 5140, 4815 ಇವನ್ನ ವಶಪಡಿಸಿಕೊಳ್ಳಲು ಮೇಜರ್ ರಾಜೇಶ್ ಅಧಿಕಾರಿ ಅವರ ತಂಡಕ್ಕೆ ಜವಾಬ್ದಾರಿ ನೀಡಲಾಯಿತು. ಮೇಜರ್ ರಾಜೇಶ್ ಅಧಿಕಾರಿಯವರಿಗೆ ಅವರ ಹೆಂಡತಿ ಒಂದು ಪತ್ರ ಬರೆದಿರ್ತಾರೆ ಆ ಸಮಯದಲ್ಲಿ. ಅವರು ಅದನ್ನು ಓದದಲ್ಲೇ ತಮ್ಮ ಜೇಬ್ನಲ್ಲಿ ಇಟ್ಕೊತಾರೆ. ಪಕ್ಕದಲ್ಲಿದ್ದ ಸೈನಿಕ ಕೇಳ್ತಾರೆ, ಯಾಕೆ ಓದ್ತಿಲ್ವಲ್ಲ ಪತ್ರ ಅಂತ. ಆಗ ಅವ್ರು ಹೇಳ್ತಾರೆ, ಯುದ್ಧದ ಸಮಯದಲ್ಲಿ ಹೆಂಡತಿಯ ಪತ್ರ ಹೇಗೆ ಓದಲಿ, ಮುಂದೆ ಶಾಂತಿ ಬರುತ್ತಲ್ಲ, ಆ ಶಾಂತಿಯ ಸಮಯದಲ್ಲಿ ಓದ್ತೀನಿ ಅಂತ.
ಆದರೆ ಅವರು ಆ ಯುದ್ಧದಲ್ಲಿ ತಮ್ಮ ಪ್ರಾಣತ್ಯಾಗ ಮಾಡ್ತಾರೆ. ಅವರ ದೇಹ ಕೆಳಗೆ ಬಂದಾಗ ಆ ಪತ್ರ ಇನ್ನೂ ಹಾಗೆ ಇರುತ್ತೆ ಅವ್ರ ಜೇಬಲ್ಲಿ. ಇಂತಹ ನೂರಾರು ಹೃದಯ ವಿದ್ರಾವಕ ಘಟನೆಗಳಿಗೆ ಭಾರತ ಸಾಕ್ಷಿಯಾಯಿತು. ನಂತರ ಪಾಯಿಂಟ್ 4590 ವಶಪಡಿಸಿಕೊಳ್ಳಲು ಲೆಫ್ಟಿನೆಂಟ್ ಕರ್ನಲ್ ವಿಶ್ವನಾಥರ ತಂಡ ಹೊರಟಿತು. ಆದರೆ ವಿಶ್ವನಾಥರು ಸೇರಿದಂತೆ ತಂಡದ ಹಲವರು ಪ್ರಾಣತ್ಯಾಗ ಮಾಡಿದರು. ಈ ಪಾಯಿಂಟ್ ನಮ್ಮ ವಶವಾಗಲಿಲ್ಲ. ಅದೇ ಪಾಯಿಂಟ್ನ ವಶಪಡಿಸಿಕೊಳ್ಳಲು ಮತ್ತೆ 3 ತಂಡಗಳನ್ನು ಭಾರತೀಯ ಸೇನೆ ಕಳಿಸ್ಕೊಡ್ತು. ಅದರಲ್ಲಿ ಒಂದು ತೋಮರ್ರ ಪಡೆ. ಅವರ ನಾಯಕ ಯಶವಂತ್ ಸಿಂಗ್ ತೋಮರ್. ಅವರನ್ನು ಅವರ ಮೇಲಧಿಕಾರಿ ಕೇಳ್ತಾರೆ, ತೋಮರ್ ಗೆದ್ದು ಬರೋಕ್ಕಾಗತ್ತಾ? ಆಗ ಅವರು ಉತ್ತರ ಕೊಡ್ತಾರೆ, ಹಮ್ 11 ತೋಮರ್ ಜಾಯೆಂಗೆ ಜೀತ್ ಕರ್ ವಾಪಸ್ ಆಯೆಂಗೆ. ಇದರ ಇನ್ನೊಂದು ಅರ್ಥನೂ ಇದೆ, ಹಮ್ 11 ತೋ ಮರ್ ಜಾಯೆಂಗೆ ಲೇಕಿನ್ ಜೀತ್ ಕರ್ ವಾಪಸ್ ಆಯೆಂಗೆ. ನಾವು 11 ಜನ ತೀರ್ಕೊಂಡ್ರೂ ಪರವಾಗಿಲ್ಲ, ಆದರೆ ಗೆದ್ದೇ ಮರಳ್ತೀವಿ ಅಂತ. ಇವರೆಲ್ಲ ತೋರಿದ ರಣೋತ್ಸಾಹದಿಂದ ಆ ಪಾಯಿಂಟ್ ನಮ್ಮ ವಶವಾಯಿತು. ನಾವು ಒಮ್ಮೆ ಕಾರ್ಗಿಲ್ನಲ್ಲಿ ಯುದ್ಧ ಮಾಡಿದಾಗ ಕರ್ನಾಟಕದ ಅಧಿಕಾರಿಯೊಬ್ಬರನ್ನು ಕೇಳಿದ್ವಿ, ನೀವು ನಿಮ್ಮ ಪಡೆಗಳಿಗೆ ಹೇಗೆ ಜೋಶ್ ತುಂಬ್ತಿದ್ರಿ? ಯಾಕಂದ್ರೆ ಅವರು ಹೋಗ್ತಿದ್ದಿದ್ದು ಸಾಮಾನ್ಯ ಕಾರ್ಯಕ್ಕಲ್ಲ. ಬೆಟ್ಟದ ಮೇಲೆ ಎಷ್ಟು ಜನ ಕುಳಿತಿದ್ದಾರೆ ಅಂತ ಗೊತ್ತಿಲ್ಲ ಅವರಿಗೆ. 5 ಜನ ಇರ್ಬೋದು, 50 ಇರ್ಬೋದು, 500 ಇರ್ಬೋದು, 5,000ನೂ ಇರ್ಬೋದು. ಅವರ ಬಳಿಯಲ್ಲಿ ರಾಕೆಟ್ ಲಾಂಚರ್ ಇದೆಯಾ, ಗ್ರೆನೇಡ್ಗಳಿದೆಯಾ, ಸ್ನೈಪರ್ ರೈಫಲ್ಸ್ ಇದೆಯಾ, ಯಾವುದೂ ಗೊತ್ತಿಲ್ಲ. ಆದರೂ ಸಾವಿಗೆ ಎದೆ ಕೊಟ್ಟು ಮುನ್ನುಗ್ಗೋ ಛಲ ಹೇಗೆ ಬರ್ತಿತ್ತು ಸೈನಿಕರಿಗೆ? ಅಧಿಕಾರಿ ಹೇಳಿದರು, ಅವರು ತಮ್ಮ ತಂಡದೊಂದಿಗೆ ಮಾತನಾಡ್ತಾ, ನಾನು ನಿಮ್ಗೆಲ್ಲರಿಂದ ಚಿಕ್ಕೋನು, ಆದರೆ ಒಂದು ಮಾತನ್ನಂತೂ ಖಂಡಿತ ಕೊಡ್ತೀನಿ, ಆ ಬೆಟ್ಟದಿಂದ ಬರೋ ಕೊನೆ ಶವ ನಂದೇ ಆಗಿರುತ್ತೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ.
ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆ ನಾ ಪ್ರತಿ ಕ್ಷಣದಲ್ಲಿ.
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ
ಮುಂದೆ ಪಾಯಿಂಟ್ 5140 ವಶಪಡಿಸಿಕೊಳ್ಳಲು ಕ್ಯಾಪ್ಟನ್ ವಿಕ್ರಮ್ ಬಾತ್ರಾರ ತಂಡಕ್ಕೆ ಜವಾಬ್ದಾರಿ ನೀಡಲಾಗಿತ್ತು. ಸೈನ್ಯದಲ್ಲಿ ಯುದ್ಧದ ಸಮಯದಲ್ಲಿ ಹೆಸರಿಟ್ಟು ಕರೆಯಲ್ಲ ಯಾರನ್ನು, ಅವ್ರಿಗೊಂದು ಕೋಡ್ ವರ್ಡ್ ಕೊಟ್ಟಿರ್ತಾರೆ. ವಿಕ್ರಮ್ ಬಾತ್ರಾರ ಕೋಡ್ ವರ್ಡ್ ಶೇರ್ ಶಾ. ಅವರು ಹೀಗೆ ಬೆಟ್ಟವನ್ನು ಹತ್ತಿ ಹೋಗ್ತಾ ಇರಬೇಕಾದಾಗ, ಅರ್ಧ ಹತ್ತಿರಬೇಕಾದಾಗ ವಾಕಿ ಟಾಕಿಯಲ್ಲಿ ಅವ್ರಿಗೆ ಪಾಕಿಸ್ತಾನಿ ಸೈನಿಕರಿಗೆ ಗೊತ್ತಾಗ್ತಿತ್ತಂತೆ, ಓ ಯಾರೋ ಶೇರ್ ಶಾ ಬರ್ತಿದ್ದಾರೆ ಅಂತ. ಆಗ ಅವ್ರು ಮಾತನಾಡ್ತಿದ್ರಂತೆ, ಏ ಶೇರ್ ಶಾ, ನಿನ್ನ ಮೇಲೇನೋ ಬರ್ತಿದ್ಯಾ, ಆದರೆ ವಾಪಸ್ ಹೋಗಲ್ಲ. ಈ ರೀತಿ ಭಾರತೀಯ ಸೈನಿಕರನ್ನ ಬಡ್ಕಾಯಿಸ್ತಿದ್ರು. ಯಾಕಂದ್ರೆ ಅವರು ಸಿಟ್ಕೊಂಡು ಏನಾದರೂ ಮಾತನಾಡ್ಬಿಟ್ರೆ ವಾಪಸ್ ಅವ್ರು ಇರೋ ಲೊಕೇಶನ್ನ ಪತ್ತೆ ಮಾಡ್ಬೋದು ಅಂತ. ಆದರೆ ಇವರು ಸೈಲೆಂಟಾಗಿಯೇ ಮೇಲೆ ಹತ್ತಿ ಒಂದು ಬಂಕರ್ನಲ್ಲಿದ್ದ ಒಂದು ಇಬ್ಬರು ಮೂರು ಜನರನ್ನ ಸಾಯಿಸಿ ಆ ಬಂಕರ್ನ ವಶಪಡಿಸ್ಕೊಂಡು ಅದ್ರ ಮೂಲಕ ಮಿಕ್ಕಿರೋ ಬಂಕರ್ಗಳ ಮೇಲೆಲ್ಲ ದಾಳಿ ಮಾಡಿ ಎಲ್ಲವನ್ನ ಧ್ವಂಸಗೊಳಿಸಿ ಪಾಯಿಂಟ್ 5140 ಗೆದ್ಕೊಟ್ರು. ಗೆದ್ದ ನಂತರ ಅವರು ಬೇಸಿಕ್ ಕರೆ ಮಾಡಿ ಅವ್ರು ಹೇಳಿದ ವಾಕ್ಯ ಬಹಳ ಪ್ರಸಿದ್ಧಿ ಹೋಯಿತು. ಅವ್ರು ಹೇಳಿದರು, ಏ ದಿಲ್ ಮಾಂಗೆ ಮೋರ್, ಈ ಹೃದಯ ಮತ್ತಷ್ಟು ಅಪೇಕ್ಷಿಸುತ್ತದೆ. ಒಂದು ಪಾಯಿಂಟ್ ಗೆದ್ದಿದ್ದೀವಿ, ಇಲ್ಲಿಗೆ ನಿಲ್ಲಲ್ಲ, ಮತ್ತಷ್ಟು ಪಾಯಿಂಟ್ಗಳನ್ನು ಗೆಲ್ತೀವಿ. ಪಾಕ್ ಸೈನ್ಯವನ್ನು ಸಂಪೂರ್ಣವಾಗಿ ಹೊಡೆದಟ್ಟೋ ತನಕ ನಾವು ವಿಶ್ರಾಮ ತಗೊಳ್ಳಲ್ಲ ಅಂತ. ಅವರ ತಂಡ ಕೆಳಗಿಳಿದು ಬಂದಾಗ ಭಾರತೀಯ ಸೈನ್ಯದಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತ್ತು. ಬಹಳಷ್ಟು ಸೋಲನ್ನು ಕಂಡ ನಂತರ ಒಂದಾದ ಮೇಲೊಂದಂತೆ ಪಾಯಿಂಟ್ಗಳನ್ನು ಗೆದ್ದ ಪರಿಣಾಮ ಅದು. ಅವರ ಇಡೀ ತಂಡಕ್ಕೆ ಒಂದು ವಾರ ರಜೆ ಘೋಷಿಸ್ತಾರೆ, ನೀವು ಬಹಳ ಕೆಲಸ ಮಾಡಿದ್ದೀರಾ, ಸ್ವಲ್ಪ ವಿಶ್ರಾಮ ತಗೊಳ್ಳಿ ಅಂತ. ಮುಂದೆ ಟೈಗರ್ ಹಿಲ್ಸ್ ಪಕ್ಕದಲ್ಲಿರೋ ಒಂದು ಪಾಯಿಂಟ್ ವಶಪಡಿಸಿಕೊಳ್ಳಲು ಒಂದು ತಂಡಕ್ಕೆ ಜವಾಬ್ದಾರಿ ಕೊಟ್ಟಿರ್ತಾರೆ. ಆ ತಂಡದಲ್ಲಿ ಮೆಷಿನ್ ಗನ್ ಆಪರೇಟರ್ ಇರಲ್ಲ. ಅದಕ್ಕೆ ವಿಕ್ರಮ್ ಬಾತ್ರಾರವರು ವಾಲಂಟ್ರಿಯಾಗಿ ನಾನು ಬರ್ತೀನಿ, ನನಗೆ ವಿಶ್ರಾಮ ಅಗತ್ಯ ಇಲ್ಲ, ಯುದ್ಧಕ್ಕೆ ನಾನು ಬರ್ತೀನಿ ಅಂತ ಹೊರಡ್ತಾರೆ. ಆ ಪಾಯಿಂಟ್ನ ನಾವು ವಶಪಡಿಸ್ಕೊಳ್ತೀವಿ. ಆದರೆ ವಿಕ್ರಮ್ ಬಾತ್ರಾರವರು ಯುದ್ಧದ ಕೊನೆ ಘಟ್ಟದಲ್ಲಿ ತಮ್ಮ ಪ್ರಾಣತ್ಯಾಗ ಮಾಡಿಬಿಡ್ತಾರೆ. ಈ ಕಾರ್ಗಿಲ್ನ ಯುದ್ಧ ನಮ್ಮ ಕಾಲಘಟ್ಟದಲ್ಲಿ ನಡೆದಂತಹ ಅತ್ಯಂತ ಭೀಕರವಾದ ಯುದ್ಧ. ಯಾಕಂದರೆ ವಿಕ್ರಮ್ ಬಾತ್ರಾರಂತಹ ಅನೇಕ ಯುವ ಸೈನಿಕರನ್ನ ಭಾರತ ಕಳ್ಕೊಳ್ತು. ನಾವು ಸರಿಸುಮಾರು 500ಕ್ಕೂ ಹೆಚ್ಚು ಸೈನಿಕರನ್ನ ಕಳ್ಕೊಳ್ತೀವಿ. ಈಗ ಆ ಪ್ರದೇಶದಲ್ಲಿ ಅತ್ಯಂತ ಎತ್ತರದ ಪರ್ವತವಾಗಿದ್ದ ಟೈಗರ್ ಹಿಲ್ಸ್ನ ವಶಪಡಿಸಿಕೊಳ್ಳೋ ಕಾಲ ಬಂದಿತ್ತು. ತೊಲಲಿಂಗ್ನಿಂದ ನೋಡಿದರೆ ಅತ್ಯಂತ ಎತ್ತರದಲ್ಲಿ ಕಾಣೋ ಬೆಟ್ಟವೇ ಟೈಗರ್ ಹಿಲ್ಸ್. ಅದನ್ನು ವಶಪಡಿಸಿಕೊಳ್ಳಲು 18 ಗ್ರೆನೇಡಿಯರ್ಸ್ ತಂಡಕ್ಕೆ ಜವಾಬ್ದಾರಿ ನೀಡಲಾಗಿತ್ತು. ಅವರನ್ನು ಹೆಲಿಕಾಪ್ಟರ್ನಲ್ಲಿ ಆ ಬೆಟ್ಟದ ತಪ್ಪಲಿನಲ್ಲಿ ಅಲ್ದಲೆ ಒಂದು ಸ್ವಲ್ಪ ಎತ್ತರ ಅದರ ಒಂದು ಮಧ್ಯಭಾಗದಲ್ಲಿ ತಂದು ಅವ್ರನ್ನ ಡಂಪ್ ಮಾಡಲಾಯಿತು. ಅದರ ಮುಂದೆ ಇದ್ದಿದ್ದು 90 ಡಿಗ್ರಿ ಸ್ಟೀಪ್ ಕ್ಲೈಂಬ್. ಈಗ ಅಲ್ಲಿ ಬಂದಿಳಿದಿದ್ದ ತಂಡಕ್ಕೆ ಮೇಲೆ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಇದ್ದಾರೋ ಇಲ್ವೋ ಏನೂ ಗೊತ್ತಿಲ್ಲ. ಒಂದು ರಾತ್ರಿ ಅವರು ಹಗ್ಗ ಮೇಲೆ ಹಗ್ಗ ಕಟ್ಟಿ ಹತ್ತೋ ಪ್ರಯತ್ನ ಮಾಡಿದರು. ಮೊದಲು ಹತ್ತಿದವರೇ ಯೋಗೇಂದ್ರ ಸಿಂಗ್ ಯಾದವರು. ಅವರು ಹತ್ತಿ ಇನ್ನೊಂದಿಬ್ಬರು ಮೂರು ಜನನ ಎಳ್ಕೊಳ್ತಿದ್ದ ತಕ್ಷಣ ಹಿಂದ್ಗಡೆಯಿಂದ ದಬ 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 ಅಂಧಾಧೂನ್ ಫೈರಿಂಗ್ ಶುರು ಆಯಿತು ಪಾಕಿಸ್ತಾನದ ಕಡೆಯಿಂದ. ಇವರಿಗೆ ಏನು ಮಾಡಬೇಕು ಗೊತ್ತಾಗ್ದಲೆ ಇದ್ದದ್ದ ಒಂದು 2-3 ಜನ ಜೊತೆಗೆ ಸೇರಿಸ್ಕೊಂಡು ಒಂದು ಬಂಡೆ ಹಿಂದೆ ಅವಿತು ನಿಂತ್ಕೊಂಡ್ಬಿಟ್ರು. ಆಗ ಅಲ್ಲಿಗೆ ಬಂದ ಪಾಕ್ ಸೈನಿಕರಿಗೆ ಯಾರೂ ಕಾಣಿಸ್ಲಿಲ್ಲ. ಅವ್ರೇನು ಅಂದ್ಕೊಂಡ್ರು, ಮೋಸ್ಟ್ಲಿ ಬೋಫೋರ್ಸ್ ಹೊಡೆತಕ್ಕೆ ಯಾವುದೋ ಕಲ್ಲ ಅಲ್ಗಾಡಿರ್ಬೇಕಷ್ಟೇ, ಇಲ್ಲಿಗೆಲ್ಲ ಹತ್ತೋ ಪ್ರಯತ್ನವನ್ನ ಭಾರತೀಯ ಸೈನಿಕರು ಮಾಡೋದಿಲ್ಲ ಅಂತ. ಈಗ ಬಹಳ ವಿಚಿತ್ರ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕೆಳಗಿರೋರಿಗೆ ಆ ಗುಂಡಿನ ಶಬ್ದ ಕೇಳಿ ಓ ಮೇಲೆ ಹತ್ತಿದವರು ಹೋಗೇ ಬಿಟ್ರೇನೋ ಅಂದ್ಕೊಂಡಿದ್ದಾರೆ. ಮೇಲೆ ಪಾಕಿಸ್ತಾನಿ ಸೈನಿಕರು ಯಾರೂ ಬಂದಿಲ್ಲ ಅಂದ್ಕೊಂಡಿದ್ದಾರೆ. ಅಲ್ಲಿದ್ದಂತಹ ಯೋಗೇಂದ್ರ ಸಿಂಗ್ ಯಾದವರು, ಅವ್ರಿಗೆ ಗೊತ್ತಿಲ್ಲ ಪಾಕಿಸ್ತಾನಿ ಸೈನಿಕರಿಗೆ ಈ ರೀತಿ ಅಭಿಪ್ರಾಯ ಮೂಡಿದೆ ಅಂತ. ಇಲ್ದಲೇ ಇದ್ರೆ ಅವ್ರು ಕೆಳಗಿರೋರ್ನೆಲ್ಲ ಕರ್ಕೋಬೋದಾಗಿತ್ತು ಮೇಲೆ. ಅವರು ಹಾಗೆ ಕಾಯ್ತಾ ನಿಂತ್ಕೊಂಡ್ರು ನೋಡೋಣ ಅಂತ. ಸ್ವಲ್ಪ ಸಮಯ ಆದಮೇಲೆ ಅವ್ರು ಗಮನಿಸಿ ಆ ಬಂಕರ್ನಲ್ಲಿ ಇಬ್ಬರೇ ಮೂರೇ ಇದ್ದಾರೆ ಅಂತ ಗೊತ್ತಾದಾಗ ಆ ಬಂಕರ್ಗೆ ನುಗ್ಗಿ ಅವ್ರನ್ನ ಸಾಯಿಸಿ ಆ ಬಂಕರ್ನ ವಶಪಡಿಸ್ಕೊಳ್ತಾರೆ. ಇನ್ನೇನು ಕೆಳಗಿರೋರ್ನೆಲ್ಲ ಮೇಲ್ ಕರ್ಕೋಬೇಕು ಅನ್ನೋಷ್ಟರೊಳಗೆ ಮೇಲಿನ ಬಂಕರ್ಗಳಿಂದ ದಾಳಿ ಶುರುವಾಗುತ್ತೆ ಇವ್ರ ಮೇಲೆ. ಇವರು 3-4 ಜನ ಇದ್ದವರು ಪ್ರತಿ ದಾಳಿ ಮಾಡ್ತಾರೆ, ಯುದ್ಧ ನಡೆಯುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಯೋಗೇಂದ್ರ ಸಿಂಗ್ ಯಾದವ್ ಅವರು ಪಕ್ಕದಲ್ಲಿ ನೋಡಿದ್ರೆ ಅವ್ರ ಜೊತೆ ಬಂದಿದ್ದವರೆಲ್ಲ ಸತ್ತೋಗಿರ್ತಾರೆ. ಅಲ್ಲಿ ಇವರೊಬ್ಬರೇ ಜೀವಂತವಾಗಿರೋದು. ಒಬ್ಬರೇ ಎಷ್ಟೊತ್ತು ದಾಳಿ ಮಾಡೋಕ್ಕೆ ಸಾಧ್ಯ? ಸ್ವಲ್ಪ ಹೊತ್ತಾದ್ಮೇಲೆ ಮೇಲೆಯಿಂದ ಪಾಕಿಸ್ತಾನಿ ಸೈನಿಕರೆಲ್ಲ ಕೆಳಗಿಳಿದು ಬರ್ತಿರೋದನ್ನ ನೋಡಿ ಇವರು ತಮ್ಮ ಬಳಿ ಇದ್ದ ಗನ್ನನ್ನು ಬಿಸಾಕಿ ತಾವು ಸತ್ತಿರೋರಂತೆ ಮಲಗ್ಬಿಟ್ರು. ಬಂಕರ್ ಒಳಗೆ ಬಂದ ಪಾಕಿ ಸೈನಿಕರು ಎಲ್ಲರನ್ನು ನೋಡಿ ಎಲ್ಲರೂ ಸತ್ತಿದ್ದಾರೆ ಅಂತ ದೃಢಪಡಿಸ್ಕೊಳ್ಳಲು ಎಲ್ಲರ ಮೇಲೆ ಮತ್ತೆ ಫೈರಿಂಗ್ ಮಾಡಿದರು. ಇವ್ರಿಗೂ ಬುಲೆಟ್ಗಳು ಬಿದ್ದರು, ಕೈ ಕಾಲುಗಳೆಲ್ಲ ಛಿದ್ರವಾದವು. ಅವರ ಎದೆಯಲ್ಲಿ ಪಾಕೆಟ್ನಲ್ಲಿ ಒಂದು 5 ರೂಪಾಯಿ ಕಾಯಿನ್ ಇತ್ತಂತೆ. ಅವರೇ ಹೇಳ್ತಾರೆ ಈ ಮಾತನ್ನ, ಆ ಕಾಯಿನಿಗೆ ಗುಂಡು ಬಡಿದು ಅದು ನನ್ನ ಎದೆಯನ್ನು ಸೀಳಲಿಲ್ಲ, ಅದಕ್ಕೆ ನಾನು ಉಳ್ಕೊಂಡೆ ಅಂತ. ಅವರಿನ್ನೂ ಉಸಿರಾಡ್ತಾನೆ ಇದ್ರು. ಪಾಕ್ ಸೈನಿಕರು ಓ ಎಲ್ಲ ಸತ್ತೋಗಿದ್ದಾರೆ ಬಿಡು ಅಂತ ವಾಪಸ್ ಹೋಗ್ತಾ ಇದ್ರು. ಆಗ ಅವರು ತಮ್ಮ ಬಳಿ ಇದ್ದ ಒಂದು ಗ್ರನೇಡ್ನ ತಗೊಂಡು ಪಾಕ್ ಸೈನಿಕರ ಕಡೆಗೆ ಎಸಿತಾರೆ. ಅದು ಒಬ್ಬ ಪಾಕ್ ಸೈನಿಕನ ಟೋಪಿ ಒಳಗೆ ಬಿದ್ದುಬಿಡುತ್ತಂತೆ. ಅವ್ರಿಗೆ ಏನಾಗ್ತದೆ ಅಂತ ಗೊತ್ತಾಗೋಷ್ಟ್ರೊಳಗೆ ಗ್ರನೇಡ್ ಬ್ಲಾಸ್ಟ್ ಆಯಿತು. ಅವರಿಗೆ ಇಡೀ ಭಾರತೀಯ ಸೈನ್ಯವೇ ಮೇಲ್ ಬಂತೇನೋ ಅಂತ ಹೆದರಿ ದಿಕ್ಕಾಪಾಲಾಗಿ ಎದ್ನೋ ಬಿದ್ನೋ ಅಂತ ಇಡೀ ಸೈನ್ಯ ಮೇಲಿನ ಬಂಕರ್ಗಳನ್ನು ಖಾಲಿ ಮಾಡಿ ಓಡೋಯ್ತು. ಈಗ ಮೇಲಿನ ಬಂಕರ್ಗಳಲ್ಲೂ ಯಾರೂ ಇಲ್ಲ, ಕೆಳಗಿನ ಬಂಕರ್ಗಳಲ್ಲೂ ಯಾರೂ ಇಲ್ಲ, ಕೇವಲ ಯೋಗೇಂದ್ರ ಸಿಂಗ್ ಯಾದವ್ ಅವರು ಮಾತ್ರ ಜೀವಂತವಾಗಿರೋದು. ಆದರೆ ಕೆಳಗಿನ ಭಾರತೀಯ ಸೈನಿಕರಿಗೆ ಇದು ಯಾವುದೂ ಗೊತ್ತಿಲ್ಲ. ಈಗ ತಡ ಮಾಡೋ ಹಾಗಿರಲಿಲ್ಲ. ತಡ ಮಾಡಿದರೆ ಪಾಕ್ ಸೈನಿಕರು ಮತ್ತೆ ವಾಪಸ್ ಬಂದ್ಬಿಡ್ತಾರೆ. ಯೋಗೇಂದ್ರ ಸಿಂಗ್ ಯಾದವ್ ಅವರು ನೋಡಿದ್ರು, ಅವರಿಗೆ ನಡೆಯೋಕ್ಕಾಗ್ತಿಲ್ಲ, ಕೈಕಾಲುಗಳೆಲ್ಲ ಛಿದ್ರವಾಗಿದೆ ಬುಲೆಟ್ನಿಂದ. ಅವ್ರು ನೋಡಿದ್ರೆ ಅಲ್ಲೊಂದು ಝರಿ ಹರಿತಿತ್ತಂತೆ. ಆ ಝರಿ ಹೇಗಿತ್ತಂದ್ರೆ ಎರಡು ಕವಲುಗಳಾಗಿ ಹೊಡೆದು ಒಂದು ಭಾರತದ ಸೈನಿಕರ ಕಡೆಗೆ ಇನ್ನೊಂದು ಪಾಕ್ ಸೈನಿಕರ ಕಡೆಗೆ ಹೋಗ್ತಿತ್ತಂತೆ. ಇವರು ಆಗಿದ್ದಾಗ್ಲಿ ಅಂತ ಝರಿಗೆ ಧುಮುಕ್ತಾರೆ. ಹೇಗೋ ಭಾರತೀಯ ಸೈನಿಕರಿದ್ದಂತಹ ಜಾಗದಲ್ಲಿ ಬಂದು ಬೀಳ್ತಾರೆ. ಆಗ ಅವರ ತಂಡದ ಅಧಿಕಾರಿ ಕೇಳ್ತಾರಂತೆ, ಏನಾಯ್ತು? ಅವ್ರು ಹೇಳ್ತಾರೆ, ಮೇಲೆ ಸಂಪೂರ್ಣ ಖಾಲಿ ಇದೆ, ಈಗಲೇ ಹೊರಡಿ, ಟೈಗರ್ ಹಿಲ್ಸ್ ನಮ್ಮದೇ. ಆಗ ಭಾರತೀಯ ಸೈನಿಕರೆಲ್ಲ ಮೇಲತ್ತಿ ಹೋಗ್ತಾರೆ, ಟೈಗರ್ ಹಿಲ್ಸ್ ವಶಪಡಿಸ್ಕೊಳ್ತೀವಿ. ಟೈಗರ್ ಹಿಲ್ಸ್ ವಶಪಡಿಸ್ಕೊಂಡ ನಂತರ ಆಲ್ಮೋಸ್ಟ್ ಭಾರತ ಯುದ್ಧ ಗೆದ್ದಂತೆ ಆಯಿತು. ಯೋಗೇಂದ್ರ ಸಿಂಗ್ ಯಾದವ್ರನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಅವ್ರಿಗೆ ಬಹಳಷ್ಟು ಆಪರೇಷನ್ಗಳನ್ನು ಮಾಡಲಾಗುತ್ತೆ, ಅವ್ರ ಜೀವಂತವಾಗಿ ಉಳಿತಾರೆ. ಯುದ್ಧ ಎಲ್ಲ ಮುಗಿದ ನಂತರ ಪರಮ್ವೀರ್ ಚಕ್ರ ಘೋಷಣೆ ಆಗುತ್ತೆ. ವಿಕ್ರಮ್ ಬಾತ್ರಾರಿಗೂ ಪರಮ್ವೀರ್ ಚಕ್ರ ಲಭಿಸುತ್ತೆ. ಮರಣೋತ್ತರವಾಗಿ ಯೋಗೇಂದ್ರ ಸಿಂಗ್ ಯಾದವ್ರಿಗೂ ಪರಮ್ವೀರ್ ಚಕ್ರ ಘೋಷಣೆ ಆಗುತ್ತೆ. ಅದನ್ನು ಕೇಳಿದಿವರು, ಓ, ಅವ್ರ ತಂಡದಲ್ಲಿ ಇನ್ನೊಬ್ರು ಯೋಗೇಂದ್ರ ಸಿಂಗ್ ಯಾದವ್ ಅಂತ ಇರ್ತಾರೆ, ಓ ಮೋಸ್ಟ್ಲಿ ಅವ್ರಿಗೆ ಸಿಗ್ತೇನೋ, ಅವ್ರು ತೀರ್ಕೊಂಡ್ರಲ್ಲ ಯುದ್ಧದಲ್ಲಿ, ಅವ್ರಿಗೆ ಕೊಟ್ಟಿರ್ಬೋದು ಅಂತ ಖುಷಿ ಪಡ್ತಾರೆ. ಆದರೆ ಅವತ್ತು ಜನರಲ್ VP ಮಲಿಕರು ಬರ್ತಿದ್ದಾರೆ ಅಂತ ಆಸ್ಪತ್ರೆಲೆಲ್ಲ ತುಂಬಾ ಕ್ಲೀನ್ ಮಾಡ್ತಿರ್ತಾರಂತೆ. ಯೋಗೇಂದ್ರ ಸಿಂಗ್ ಯಾದವರು, ಓ ಜನರಲ್ ಬರ್ತಿದ್ದಾರಲ್ಲ ಅದಕ್ಕಿರ್ಬೇಕು ಅಂತ ಸುಮ್ಮನಾಗ್ತಾರೆ. ಅವ್ರು ಬಂದು ಇವ್ರ ಬಳಿ ಬಂದು, ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಪರಮ್ವೀರ್ ಚಕ್ರ ಘೋಷಣೆ ಆಗಿದೆ ಅಂತಾರೆ. ಆಗ ಇವರು, ಸರ್ ಅದು ನನಗಲ್ಲ ಸರ್, ನನ್ನ ತಂಡದಲ್ಲಿ ಇನ್ನೊಬ್ಬ ಇದ್ದ, ಅವನಿಗಿರ್ಬೇಕೇನೋ ಅಂತ. ಆಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲ, ಮರಣೋತ್ತರ ಅಂತ ತಪ್ಪಾಗಿ ಹಾಕ್ಬಿಟ್ಟಿದ್ದಾರೆ, ಅವರಿಗೆ ನೀವು ಜೀವಂತವಾಗಿರೋದೇ ಗೊತ್ತಿಲ್ಲ, ಅದು ನಿಮಗೆ ಬಂದಿರೋದು ಅಂತ. ಆಗ ಅವ್ರು ಬಹಳ ಖುಷಿ ಪಡ್ತಾರೆ. ಪರಮ್ವೀರ್ ಚಕ್ರ ಭಾರತದ ಸೈನ್ಯದಲ್ಲಿ ಕೊಡುವಂತಹ ಅತ್ಯುನ್ನತ ಪುರಸ್ಕಾರ. ಇಲ್ಲಿವರೆಗೂ 21 ಸೈನಿಕರಿಗೆ ಈ ಪ್ರಶಸ್ತಿ ನೀಡಲಾಗಿದೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿಯೇ 4 ಸೈನಿಕರಿಗೆ ಕೊಟ್ಟರು. Lieutenant Manoj Kumar Pandey, grenadier Yogendra Singh Yadav, rifleman Sanjay Kumar, captain Vikram Batra. ಈ ನಾಲ್ವರೇ ಕಾರ್ಗಿಲ್ ಯುದ್ಧದಲ್ಲಿ ಅದ್ವಿತೀಯ ಪರಾಕ್ರಮವನ್ನು ತೋರಿ ಪರಮವೀರ ಚಕ್ರ ಪ್ರಶಸ್ತಿಗೆ ಭಾಜನರಾದವರು. ಇಲ್ಲಿವರೆಗೂ ಪರಮವೀರ ಚಕ್ರ ಪ್ರಶಸ್ತಿಯನ್ನ 3 ಜನಕ್ಕೆ ಅವರು ಜೀವಂತವಾಗಿ ಇದ್ದಾಗಲೇ ಕೊಡಲಾಗಿದೆ. ಅವರಲ್ಲೇ ಇಬ್ಬರು ರೈಫಲ್ಮ್ಯಾನ್ ಸಂಜಯ್ ಕುಮಾರ್ ಹಾಗೂ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್. ಒಮ್ಮೆ ಗ್ರೆನೇಡಿಯರ್ ಯೋಗೇಂದ್ರ ಸಿಂಗ್ ಯಾದವ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ಅವ್ರನ್ನೊಂದು ಪ್ರಶ್ನೆ ಕೇಳಲಾಯಿತು, ಸೈನಿಕರಿಗೆ ನಾವೇನು ಮಾಡ್ಬೋದು ಅಂತ. ಅದಕ್ಕೆ ಅವ್ರು ಹೇಳಿದರು, ನೀವು ದಿನಾ ಪೂಜೆ ಮಾಡೋ ಸಮಯದಲ್ಲಿ ನಮ್ಮ ಸೈನಿಕರಿಗೂ ಒಳ್ಳೇದಾಗಲಿ ಅಂತ ಒಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ಅವತ್ತು ಗುಂಡೇಟಿಗೆ ಸಾಯ್ಬೇಕಾಗಿದ್ದ ನನ್ನನ್ನು ಜೇಬ್ನಲ್ಲಿಂದ ಒಂದು ಕಾಯಿನ್ ಕಾಪಾಡ್ತು. ಯಾವ ತಾಯಿ ಪ್ರಾರ್ಥನೆ ಮಾಡಿದ್ಲೋ ಏನೋ. ಸೈನಿಕರಿಗೆ ಯುದ್ಧ ಭೂಮಿಯಲ್ಲಿ ನಿಮ್ಮ ಪ್ರಾರ್ಥನೆಗಳು ಬಹಳ ಉಪಯೋಗಕ್ಕೆ ಬರುತ್ತೆ. ಹೀಗೆ ಪಾಕಿಸ್ತಾನಕ್ಕೆ ಕಾರ್ಗಿಲ್ನಲ್ಲಿ ಹೀನಾಯ ಸೋಲುಂಟಾಯಿತು. ಅವರು ತಮ್ಮ ಸೈನಿಕರ ಶವಗಳನ್ನು ವಾಪಸ್ ತಗೊಳ್ಳೋದಕ್ಕೆ ಹಿಂದೇಟಾಕಿದರು. ಕೊನೆಗೆ ಭಾರತೀಯ ಸೈನಿಕರೇ ಆ ಶವಗಳ ಅಂತ್ಯ ಸಂಸ್ಕಾರವನ್ನು ಮಾಡಿದರು. ಅವಾಗಲೆಲ್ಲ ಈ ಯುದ್ಧದಲ್ಲಿ ತನ್ನ ಕೈವಾಡ ಇಲ್ಲ ಅಂತ ಹೇಳ್ತಿದ್ದ ಪಾಕಿಸ್ತಾನ ಕೆಲವು ವರ್ಷಗಳ ನಂತರ ತನ್ನ ಸೈನ್ಯದಲ್ಲಿದ್ದ ಅತ್ಯುನ್ನತ ಪುರಸ್ಕಾರವಾದ ನಿಶಾನೆ ಪಾಕಿಸ್ತಾನ ಅನ್ನೋ ಪ್ರಶಸ್ತಿಯನ್ನ ಇಬ್ಬರು ಸೈನಿಕ ಅಧಿಕಾರಿಗಳಿಗೆ ಕಾರ್ಗಿಲ್ನಲ್ಲಿ ತೋರಿದ ಪರಾಕ್ರಮಕ್ಕಾಗಿ ನೀಡಿದ್ದು ಹಾಸ್ಯಾಸ್ಪದ. ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಬಳಿ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳೇನಿರಲಿಲ್ಲ. ಯೋಗೇಂದ್ರ ಸಿಂಗ್ ಯಾದವ್ರೇ ಹೇಳೋಂತೆ, ಯುದ್ಧ ಗೆದ್ದಿದ್ದು ನಮ್ಮ ಶಸ್ತ್ರಗಳಲ್ಲ, ಅದನ್ನು ಹಿಡಿದಿದ್ದ ಭಾರತೀಯ ಸೈನಿಕನ ಗುಂಡಿಗೆ ಯುದ್ಧ ಗೆದ್ದಿದ್ದು. ಇಂತಹ ಕಿಚ್ಚು ತರುಣರಲ್ಲಿಯೇ ಹೆಚ್ಚಿರೋದು. ಅದಕ್ಕಾಗಿಯೇ ಸೈನ್ಯಕ್ಕೆ ಹೆಚ್ಚೆಚ್ಚು ತರುಣರು ಬೇಕು ಅಂತ ಸರ್ಕಾರ ಅಗ್ನಿವೀರ ಯೋಜನೆ ಜಾರಿಗೆ ತಂದಿದೆ. ಆಸಕ್ತರು ಅರ್ಜಿ ಸಲ್ಲಿಸಿ. ಇವತ್ತಿನ ಹೊಸ ಭಾರತ ಸದೃಢ ಭಾರತ. 2024ನ ಮಿಲಿಟರಿ ಸ್ಟ್ರೆಂತ್ ರ್ಯಾಂಕಿಂಗ್ನಲ್ಲಿ ನಾವು ಜಗತ್ತಿನ 4ನೇ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ಮಿದ್ದೇವೆ. ಇವತ್ತು ನಮ್ಮ ಭೂಸೇನೆಯಲ್ಲಿ T-90, Arjun, KG ವಜ್ರದಂತಹ ಅತ್ಯಾಧುನಿಕ ಟ್ಯಾಂಕ್ಗಳು, ಪೃಥ್ವಿ ರೀತಿಯ anti ballistic missiles, advanced air defence systems, S-400 ತರಹದ mobile surface to air missile, ಅಂದರೆ ಭೂಮಿಯಲ್ಲಿ ಚಲಿಸ್ತಾನೆ ಕ್ಷಿಪಣಿಗಳನ್ನು ಹಾರಿಸಬಲ್ಲದಾದಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ನಮ್ಮಲ್ಲಿದೆ ಇವತ್ತು. ಶಬ್ದದ ವೇಗಕ್ಕೆ ಸರಿಸಮನಾಗಿ ಹೋಗಬಲ್ಲಂತಹ ಬ್ರಹ್ಮೋಸ್ ರೀತಿಯ ಕ್ಷಿಪಣಿಗಳು, ಇನ್ನು ಭಾರತದಲ್ಲಿಯೇ ತಯಾರಾದ ನಿರ್ಭಯ್, ಶೌರ್ಯ, ಅಗ್ನಿ ರೀತಿಯ ಕ್ಷಿಪಣಿಗಳಿವೆ ನಮ್ಮಲ್ಲಿ ಇವತ್ತು. ಅಗ್ನಿಯಂತೂ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್, ಅಂದರೆ ಖಂಡಾಂತರ ಕ್ಷಿಪಣಿ. ನಮ್ಮ ದೇಶದಿಂದ ಬೇರೆ ಖಂಡದವರೆಗೆ ಹೋಗಿ ಗುರಿಯನ್ನು ಹೊಡೆಯಬಲ್ಲಂತಹ ಕ್ಷಿಪಣಿ ಅದು. ಇನ್ನು ಪ್ರಚಂಡ, ರುದ್ರ, ಧ್ರುವ, ಚೀತಾ ಅಂತಹ ಹೆಲಿಕಾಪ್ಟರ್ಗಳು, ಹೆರೋನ್, ಹರ್ಮೈಸ್, ಸರ್ಚರ್ ಅಂತಹ ಸರ್ವೇಲೆನ್ಸ್ ಡ್ರೋನ್ಗಳಿದೆ. ಈ ಹೆರೋನ್ ಡ್ರೋನ್ ಅಂತೂ ಸೂಸೈಡ್ ಬಾಂಬರ್ ಅಂತಾರೆ. ನಾವು ಯಾವ ಜಾಗಕ್ಕೆ ಹೋಗುವಂತೀವೋ ಅಲ್ಲಿಗೆ ಹೋಗಿ ಅದರ ವಿಚಾರವನ್ನು ತಿಳಿಸೋದಷ್ಟೇ ಅಲ್ಲದೆ ಅವಶ್ಯಕತೆ ಬಿದ್ದರೆ ತನ್ನನ್ನು ತಾನೇ ಧ್ವಂಸಗೊಳಿಸಿಕೊಂಡು ಅಲ್ಲಿನ ಪ್ರದೇಶವನ್ನು ಧ್ವಂಸಗೊಳಿಸ್ಬಿಡುತ್ತೆ. ಇನ್ನು ಪಿನಾಕಾದಂತಹ ಮಲ್ಟಿ ಬ್ಯಾರಲ್ ರಾಕೆಟ್ ಲಾಂಚರ್ಸ್ ಕೂಡ ನಮ್ಮಲ್ಲಿದೆ ಇವತ್ತು. ನಮ್ಮ ನೌಕಾಸೇನೆಯಲ್ಲಿ ಇವತ್ತು INS Arihant, Sindhu Ghosh ಕ್ಲಾಸ್ನಂತಹ ಸಬ್ಮರೀನ್ಗಳು, INS Vikrant, INS Vikramaditya, INS Visakhapatnam, INS ಕೋಲ್ಕತ್ತಾದಂತಹ aircraft ಕ್ಯಾರಿಯರ್ಸ್ಗಳಿವೆ. ಭಾರತೀಯ ನೌಕಾಸೇನೆ ಜಗತ್ತಿನಲ್ಲಿಯೇ ಅತ್ಯಂತ ಶಕ್ತಿಶಾಲಿ ನೌಕಾಸೇನೆಗಳಲ್ಲೊಂದು. ನಮ್ಮ ಏರ್ಫೋರ್ಸ್ನಲ್ಲಿ ಮಿಗ್, ಸುಖಾಯ್ 30, ತೇಜಸ್, ರಫೇಲ್ನಂತಹ ಮಲ್ಟಿರೋಲ್ ಫೈಟರ್ ಜೆಟ್ಸ್ ಇದೆ. Mi-24, Boeing Alt 64 ನಂತಹ ಅಟ್ಯಾಕ್ ಹೆಲಿಕಾಪ್ಟರ್ಸ್ಗಳಿವೆ. ಪ್ರಚಂಡ, ರುದ್ರ ಅಂತ ಭಾರತದಲ್ಲಿಯೇ ತಯಾರಾಗಿರುವಂತಹ ಅಟ್ಯಾಕ್ ಹೆಲಿಕಾಪ್ಟರ್ಗಳು ಕೂಡ ಇದೆ. ಇವತ್ತು ನಾವು ಕೇವಲ ಪಾಕಿಸ್ತಾನವನ್ನಷ್ಟೇ ಅಲ್ಲ, ಚೀನಾ ಎದುರಿಸಲು ಸಮರ್ಥವಾಗಿದ್ದೇವೆ. ಅದಕ್ಕೆ ಗಲ್ವಾನ್ ವ್ಯಾಲಿಯ ಕದನವೇ ಸಾಕ್ಷಿ. ಇದು ಹೊಸ ಭಾರತ, ಬಾಗೋದಿಲ್ಲ, ಮುಟ್ಟಿದ್ರೆ ತಟ್ಟುಬಿಡುತ್ತೆ. ನಮ್ಮ ಸೈನಿಕರು ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾರೆ. ನಾವು ಸೈನಿಕರೇನಲ್ಲ ದೇಶ ರಕ್ಷಿಸೋಕೆ, ಆದರೆ ದೇಶ ವಿಭಜನೆ ಮಾತುಗಳನ್ನು ಆಡೋದು ಬಿಟ್ಟು, ಜಾತಿ ಜಾತಿಗಳಲ್ಲಿ ಕಿತ್ತಾಟವನ್ನು ಬಿಟ್ಟು ಏಕ ಭಾರತ ಶ್ರೇಷ್ಠ ಭಾರತದ ಕಡೆಗೆ ಮುನ್ನಡೆಯೋಣ. ದೇಶಕ್ಕೆ ನಮ್ಮ ಕೊಡುಗೆಯನ್ನು ಕೊಡೋಣ. ಜೈ ಹಿಂದ್.
ಮಾತೃಮಂದಿರ ಬೆಳಗುತ್ತಿರಲಿ ನಾನೇ ನಂದ ದೇವಿಗೆ.
ಬತ್ತಿ ತೆರೆದಿ ಉಳಿಯಲಿ ಸಾರ್ಥಕತೆ ಬಾಳಿಗೆ.
ಮಾತೆ ಪೂಜಕ ನಾನು ಎನ್ನಯ ಶಿರವನಿಡುವೆನು ಅಡಿಯಲಿ. ರುದ್ರನಾಗಿ ವಿರೋಧಿ ವಿಷವನು ಭರದಿ ನಾರದ ನುಂಗುವೆ.
ಜಗವ ಮೆಚ್ಚಿಸಿ ಅದರ ಹೃದಯವ ನಿನ್ನೆಡೆಗೆ ನಾ ಸೆಳೆಯುವೆ.
ಸೃಜಿಪೆ ಜಗದಲ್ಲಿ ನಿನ್ನ ಪೂಜಿಪ ಕೋಟಿ ಕೋಟಿ ಭಕ್ತರ.
ಕೀರ್ತಿ ಶಿಖರದಿ ಮಾತೆ ಮನ್ನಿಸು ಅರ್ಪಿಸುವೆ ನಾ ಸರ್ವವ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಒಂದೇ ಆಸೆಯು ಮನದಲ್ಲಿ.